ಪಾಹಿಮಾಂ ಪಾಹಿಮಾಂ.
ಸುಗ್ರೀವನ್.
ಸುಗ್ರೀವನೇ,
ರಾಮಚಂದ್ರ,
ಮಹಾ ಮಹಾ
ಮಹಾವೀರನಾದ ಈ ನಿನ್ನ ಸೇನಾ ನಾಯಕರು ನಮ್ಮ ಕಾರ್ಯವನ್ನು ಸಾಧಿಸಬಲ್ಲರೆಂಬುದರಲ್ಲಿ ಸಂದೇಹವಿಲ್ಲ. ಆದರೆ ಮೊದಲು ಪ್ರಿಯ ಸೀತೆಯ ಕುಶಲವನ್ನು ತಿಳಿಯುವುದು ಅವಶ್ಯಕರವಾಗಿರುವುದರಿಂದ ಮತ್ತು ಆ ರಾವಣನ ಬಲಾಬಲವನ್ನು ನೋಡಿ ಬರುವಂತೆ ಇವರಿಗೆ ಆಜ್ಞಾಪಿಸು.
ತಮ್ಮ ಅಪ್ಪಣೆಯಂತೆ ಆಗಲಿ. ಎಲೇ ವಾನರ, ಕೇಳ್ತೀರಾ?
ಒಡೆಯ, ಇಲ್ಲಿ ಬನ್ನಿ.
ಎಲ್ಲ ಇಲ್ಲಿ ಬನ್ನಿ,
ಮಧ್ಯಕ್ಕೆ ನಿಂತ್ಕೊ, ಮಧ್ಯಕ್ಕೆ ನಿಂತ್ಕೊ, ಮಧ್ಯಕ್ಕೆ ನಿಂತ್ಕೊ.
ಇಲ್ಲಿ ಬನ್ನಿ. ವಾನರಾರ ಕೇಳಿರಯ್ಯ, ವಾನರಾರ ಆಂಜನೇಯ,
ಸ್ವಲ್ಪ ಬೇಗ ಹೋಗ್ಲಿ, ಯಾಕಂದ್ರೆ ಮಳೆ ಜೋರಾಯ್ತದೆ. ಹೇಳ್ತೀನಿ ಅದನ್ನ, ಯಾಕೆಂದ್ರೆ ಕೊನೆ ಕಾಣಿಸ್ಬಿಡೋಣ.
ಆಂಜನೇಯ,
ಬರ್ತದೆ ಹೇಳು, ಎಲ್ಲ ಹೇಳ್ತಾನೆ.
ಮಾತಾಡಿ ಮಾತಾಡಿ.
ಎಲೇ ಸುಷೇಣನೆ, ಇಲ್ಲಿ ಬಾ. ನೀನು ಪುರ ಕಾಂಬೋಜ ದೇಶದಲ್ಲಿ ಹುಡುಕೆ ಆ ರಾವಣನ ಎಲೆ ತಿಳಿದುಕೊಂಡು ಬರಬೇಕು. ತಪ್ಪಿದಲ್ಲಿ ಸೂರ್ಯ ಪ್ರಾಪ್ತಿ ಎಚ್ಚರಿಕೆ.
ಕೆಲವೋ ಸಚಿವನ ಶ್ರೇಷ್ಠ ಆಂಜನೇಯನೇ, ಇಲ್ಲಿ ಬಾ.
ಒಡೆಯ. ಹೇಳುವ ಒಡೆಯ.
ನೀನು ತಾರ ಅಂಗದ ಚಾಮೂರಮ್ಮ ಕಪಿಲರಾದ 10 ಜನರೊಡಗೂಡಿ ಆಂಜನೇಯ, 10 ಜನರೊಡಗೂಡಿ ದಕ್ಷಿಣಾಭಿಮುಖವಾಗಿ ಹೊರಟು ಹಿಂದಾದಿ ಪರ್ವತ, ನರ್ಮದಾ, ಗೋದಾವರಿ ಪ್ರಾಂತಿಗಳನ್ನು ಹುಡುಕಿ ಆಂಜನೇಯ, ಪ್ರಾಂತಿಗಳನ್ನು ಹುಡುಕಿ ಅಗಸ್ತ್ಯ ಆಶ್ರಮವನ್ನು ಸೇರು.
ಹಾ. ಹ್ಮ್. ಹಾ. ಹೇಳುವನ ಒಡೆಯ. ಹಾ. ಹ್ಮ್. ಹಾ. ಹೇಳುವನ ಒಡೆಯ. ಹಾ.
ಅವರಿಂದ ಆಶೀರ್ವಾದನು ಒಂದೇ.
ಆಗಲಿ ಒಡೆಯ.
ಸೀತಾಮಾತೆಯನ್ನು ಹುಡುಕೋ, ಕೇರಳ ದೇಶದಲ್ಲಿ ಹುಡುಕೋ.
ಹಾ ಹಾ. ಹಾಗೆ ಆಗಲಿ ಒಡೆಯ.
ಅಲ್ಲಿ ಸಿಕ್ಕುತ್ತಿದ್ದರೆ ತಕ್ಷಣ ಸಮುದ್ರವನ್ನು ಪ್ರವೇಶಿಸು.
ಹೇಳಿ ಸರ್.
ಹಾ ಹಾ.
ಅಲ್ಲಿ ಹಂಗಾರಿಕೆಂಬ ರಾಕ್ಷಸಳಿರುವಳು.
ಓಹೋ.
ಆಂಜನೇಯ, ಅಲ್ಲಿ ಹಂಗಾರಿಕೆಂಬ ರಾಕ್ಷಸಳಿರುವಳು.
ಹೇಳುವನ ಒಡೆಯ. ಹಾ ಹಾ.
ಅವಳನ್ನು ಎದುರೇ ಮುಂದೆ ಹೋಗು.
ಹಾಗೆ ಆಗಲಿ ಒಡೆಯ.
ಭೋಗವತಿ ನಗರವು ಸಿಕ್ಕುವುದು, ಅಲ್ಲಿ ಹುಡುಕು.
ಓಹೋ. ಹಾಗೆ ಆಗಲಿ ಒಡೆಯ.
ಅಲ್ಲಿಂದ ಮುಂದಕ್ಕೆ ಹೋಗು.
ಹಾಗೆ ಆಗಲಿ.
ಸೂರ್ಯ ರಶ್ಮಿ ಇಲ್ಲವಾದ್ದರಿಂದ ನೀನು ಮುಂದಕ್ಕೆ ಹೋಗಬೇಡಪ್ಪ.
ಓ, ಹಾಗೆ ಆಗಲಿ.
ಒಂದು ತಿಂಗಳ ಅವಧಿ ಒಳಗಾಗಿ ಸೀತಾಮಾತರ ಕುಶಲವನ್ನು, ಆ ರಾವಣ ಬಲಾಬಲಗಳನ್ನು ತಿಳಿದುಕೊಂಡು ಬರಬೇಕು.
ಹಾ.
ಮತ್ತೆ ಎಲ್ಲ ಬಿಗಿಗಾಡೋದು.
ತಪ್ಪಿದ್ದಲ್ಲಿ ಸಚಿವನಾದ ನಿನಗೆ ಹೇಳಬೇಕಾದೇನಿದೆ ಆಂಜನೇಯ?
ಮಹದಾಜ್ಞೆ ಒಡೆಯ, ಮಹದಾಜ್ಞೆ.
ಇನ್ನೂ ನಾಲ್ಕು ಚರಣ ಹಾಕಿದ್ರೆ ಹಾಕ್ತೀನಿ ಅಂತಾನೆ.
ಎಲೇ ಸುಸೇನನೇ, ಇಲ್ಲಿ ಬಾ,
ಇನ್ನೂ ನಾಲ್ಕು ಚರಣ ಬೇಕು ಅಂತಾನೆ.
ಇಲ್ಲಿ ಬಾ. ನೀನು ಕುರ ಕಾಂಬೋಜ ದೇಶಗಳಲ್ಲಿ ಹುಡುಕಿ, ವಾಲ್ಮೀಕಾದಿ ದೇಶಗಳಲ್ಲಿ ಹುಡುಕು. ಅಲ್ಲಿ ಸಿಕ್ಕದಿದ್ರೆ ಒಂದು ತಿಂಗಳ ಅವಧಿ ಒಳಗಾಗಿ ಸೀತಾಮಾತರ ಕುಶಲವನ್ನು, ಆ ರಾವಣನ ಬಲಾಬಲಗಳನ್ನು ತಿಳಿದುಕೊಂಡು ಬರಬೇಕು. ತಪ್ಪಿದ್ದಲ್ಲಿ ಮರಣದಂಡನೆ ಆಗಿತ್ತು, ಎಚ್ಚರಿಕೆ.
ಇದು ಸುಗ್ರೀವಾಜ್ಞೆ.
ಸುಗ್ರೀವ, ಸಕಲ ದಿಕ್ಕುಗಳಲ್ಲಿ ಇರ್ತಕ್ಕಂಥ ವಿಷಯಗಳು ನಿನಗೆ ಹೇಗೆ ತಿಳಿಯಿತು?
ರಾಮಚಂದ್ರ ಸ್ವಾಮಿಯೇ, ವಾಲಿಯು ನನ್ನನ್ನು ಸಂಧಿಸ ಬಂದ ಕಾಲದಲ್ಲಿ.